Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ನಿಮ್ಮ ಗುರು ಅಂತಲೂ ಹೇಳಬಹುದು. ಅವರ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೊನ್ನೆ ಕೂಡ ಟ್ರೈಲರ್ ರಿಲೀಸ್ ದಿನ ನೀವೆಲ್ಲ ಬಂದಿದ್ರಿ. ಎಲ್ಲ ಹೆಂಗೆ ಅಂದರೆ ಎಲ್ಲ ಆನೆ ಬಲ ನೀವುಗಳು ಅಂತ ಅವ್ರಿಗೆ, ಅವ್ರ ಜೊತೆ ಅಷ್ಟು ಸ್ಟ್ರಾಂಗಾಗಿ ನಿಂತಿದ್ರಿ. ಅವ್ರ ಬಗ್ಗೆ ಹೇಳೋದಾದರೆ, ಆಮೇಲೆ ಮಾರ್ಕ್ ಸಿನಿಮಾದ ಬಗ್ಗೆ ಹೇಳೋದಾದರೆ, ನಿದ್ದೆ ಮಾಡಲ್ಲ, ಏನಿಲ್ಲ, ಅಷ್ಟು ಎನರ್ಜಿ. ನಾವು ಕೇಳ್ತಾ ಇದ್ವಿ, ಸರ್ ಎನರ್ಜಿ ಎಲ್ಲಿ ಸಿಗುತ್ತೆ ನಿಮಗೆ ಅಂತ. ಆ ಸಿನಿಮಾದ ಬಗ್ಗೆ ಹೇಳೋದಾದರೆ?
ಮೇಡಮ್, ನಾವು ಅವ್ರಿಗೆ ಆನೆ ಬಲ ಅಲ್ಲ, ನಮ್ಮನ್ನು ಆನೆಗಳು ಮಾಡಿರೋದು ಅವರು.
ಅವರು ಅವರೇ. ಹೌದು.
<laughs> ಸೊ ನಮಗೆ ಶಕ್ತಿನೇ ಅವರು.
ಹ್ಮ್.
ಆ್ಯಂಡ್ ಅಫ್ಕೋರ್ಸ್ ಮ್ಯಾಮ್, ಸುದೀಪ್ ಸರ್ಗೆ ಅಂದರೆ any day, any time, day night ಅಂತಲ್ಲ, ಅವ್ರಿಗಿರೋ ಎನರ್ಜಿಗೆ, ಅವ್ರು ಕೊಡೋವಂಥ ಪ್ರೀತಿಗೆ ಒಂದು ಮಿಸ್ ಕಾಲ್ ಇತ್ತು ಅಂದ್ರೂ ಇಮಿಡಿಯೇಟಾಗಿ ಮನೆ ಹತ್ರ ಹೋಗ್ತೀವಿ.
ಹ್ಮ್. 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 ಹ್ಮ್.
ಅಷ್ಟು ನಾನೊಬ್ಬ ಅಂತಲ್ಲ, ಪ್ರತಿಯೊಬ್ಬರೂ ನಮ್ಮ ಟೀಮ್ನಲ್ಲಿರೋರು, we love him so much.
ಹ್ಮ್. ಹ್ಮ್.
And ಅವರಿಂದ ಬರುವಂಥ ಒಂದಷ್ಟು ಯುನೋ ಗೈಡೆನ್ಸ್ ಆಗಲಿ, ಒಂದಷ್ಟು ಮಾತುಗಳಾಗಲಿ ನಮ್ಮ ಜೀವನಕ್ಕೆ ತುಂಬ ಹೆಲ್ಪ್ ಆಗತ್ತದು.
ಹ್ಮ್. ಹ್ಮ್.
ನಮ್ಮ ಜೀವನ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ನೀಟಾಗಿ ಗೈಡ್ ಮಾಡ್ತಾರೆ ಅವರು.
ಹ್ಮ್. ಹ್ಮ್. ಹ್ಮ್.
ಬೀಟ್ ಪರ್ಸ್ನಲ್ ಅಥವಾ ಪ್ರೊಫೆಷ್ನಲ್ ಅಥವಾ ಒಬ್ಬರ ಮುಂದೆ ಹೇಗೆ ಬಿಹೇವ್ ಮಾಡಬೇಕು, ಹೇಗೆ ನಡ್ಕೊಬೇಕು ಪಬ್ಲಿಕ್ನಲ್ಲಿ, ನಿಮ್ಮನ್ನು ನೀವು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಕೊಡದೆ ಎಷ್ಟು ನೀಟಾಗಿ ನೀವು ಕ್ಯಾರಿ ಮಾಡ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅವರು.
ಹ್ಮ್. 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 Super.
ಅವ್ರ ಜೊತೆಲಿದ್ದರೆ ಅದನ್ನು ನೋಡಿ ಕಲಿಬೋದು.
ಓಕೆ.
ಆ್ಯಂಡ್ ಮಾರ್ಕ್ ಸಿನಿಮಾ, ಏನಕ್ಕೆ ನಾನು ಮಾರ್ಕ್ ಸಿನಿಮಾ ಪ್ರತಿ ಸಲಿನೂ ಮಾತಾಡ್ತೀನಿ ಅಂದರೆ, ಎದುರುಗಡೆ ನೋಡಿದ್ದೀನಿ ಮ್ಯಾಮ್.
ಹ್ಮ್.
ಸಿ, ನೋಡಿದವ್ರು ಏನು ಅನ್ಕೊತಾರೆ, ಏನು ಇವನು ಬರೀ ಹಿಂಗೆ ಹಂಗೆ ಮಾತಾಡ್ತಾನೆ. I have seen it from my eyes, ಯಾವ ರೀತಿ ಕೆಲಸ ಮಾಡಿದ್ದಾರೆ.
ಹ್ಮ್.
ಮೊದಲನೇ ವ್ಯಕ್ತಿ ಸೆಟ್ಟಿಗೆ ಹೋಗೋದಕ್ಕೆ ಸುದೀಪ್ ಸರ್.
ಹ್ಮ್.
ಶೂಟ್ ಮುಗಿದ್ರೂ ಬೇರೆಯವ್ರದ್ದೆಲ್ಲ ಏನು ನಡೀತಾ ಇದೆ, ಸಿನಿಮಾಗೆ ರಿಕ್ವೈರ್ಮೆಂಟ್ ಕರೆಕ್ಟಾಗಿ ಆಗಿದೆಯಾ ಇಲ್ವಾ ಅಂತ ಕೊನೆಯವರೆಗೂ ಇದ್ದು ಕೊನೆಗೂ ಹೊರಡೋ ವ್ಯಕ್ತಿ ಸುದೀಪ್ ಸರ್.
ಹ್ಮ್.
ಒಂದು ಹೀರೋ ನಮ್ಮ ಇಂಡಸ್ಟ್ರಿನಲ್ಲಿ ಇಷ್ಟು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದಕ್ಕೆ ಸಾಕ್ಷಿ ಅವರು.
ಹ್ಮ್.
ನಮ್ಮ ಎಲ್ಲ ಸಿನಿಮಾನಲ್ಲೂ ಎಲ್ಲ ಹೀರೋಗಳೂ ಕಷ್ಟಪಡ್ತಾರೆ ಮ್ಯಾಮ್.
ಹ್ಮ್.
ಅದನ್ನು ನಾನು ನೋಡಿಲ್ಲ, ನಾನು ನೋಡಿರೋದನ್ನು ನಾನು ಮಾತಾಡ್ಬೋದಷ್ಟೆ.
ಹ್ಮ್.
ನಾನು ನೋಡಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಐದು ತಿಂಗಳು ಒಂಬತ್ತು ದಿವಸದಲ್ಲಿ ಒಂದು ಸಿನಿಮಾ, ಐದು ತಿಂಗಳು ಒಂಬತ್ತು ದಿವಸನೋ ಹತ್ತು ದಿವಸನೋ, I am not very particular about ಇದು, ಬಟ್ ಫೈವ್ ಮಂತ್ಸ್ ಅಂತ ಇಟ್ಕೊಳ್ಳಿ.
ಹ್ಮ್. ಹ್ಮ್.
ಐದು ತಿಂಗಳಲ್ಲಿ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿ ಪರದೆ ಮೇಲೆ ತರೋದು ಅಂತಂದರೆ it is Impossible.
ಹ್ಮ್. hmm. ಹೌದು.
ಅದರಲ್ಲಿ ಅಂಥ ಒಂದು ದೊಡ್ಡ ಬಜೆಟ್ ಸಿನಿಮಾ, ಅಷ್ಟು ಲೊಕೇಶನ್ಗಳು, ಅಷ್ಟು ಜನರು,
ಹ್ಮ್.
ಒಂದು ಲಕ್ಷದ ಮೇಲೆ ಜನರು ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. Why am giving that number is, ಒಂದು ಲಕ್ಷ ಫ್ಯಾಮ್ಲಿಗಳು ಊಟ ಮಾಡಿದೆ ಮ್ಯಾಮ್ ಆ ಸಿನಿಮಾಯಿಂದ. ಸೊ ಈ ಥರ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಒಂದಷ್ಟು ಫ್ಯಾಮ್ಲಿಗಳು ಊಟ ಮಾಡ್ತಾರೆ. ಇದ್ರ ಮೇಲೆ ನಮ್ಮ ಜನರ ಕಾನ್ಸಂಟ್ರೇಷನ್ ಇರಬೇಕು. ನಮ್ಮ ಸಿನಿಮಾಗಳನ್ನ ಥಿಯೇಟ್ರಿಗೆ ಹೋಗ್ಬಿಟ್ಟು ಒಂದು ಲಕ್ಷ ಜನ ಕೆಲಸ ಮಾಡಿದ್ದಾರೆ, ಅವ್ರ ಫ್ಯಾಮ್ಲಿಗಳು ಬೆಳೀತಾ ಇದೆ ಅನ್ನೋದಕ್ಕೆ ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಅದನ್ನು ಬಿಟ್ಟು ಈ ಇದು ಫೈಟ್ಗಳು, ಫ್ಯಾನ್ ವಾರ್ಸು ಮಾಡ್ಕೊಂಡಿದ್ರೆ ಏನೂ ಪ್ರಯೋಜನ ಆಗೋದಿಲ್ಲ. Coming back to cinema, amazing cinema. Sudeep ಸರ್ದು ಒಂದು ಲುಕ್ಕು, ಆ ಹೇರ್ ಸ್ಟೈಲು, ಆ ಸಿನಿಮಾನಲ್ಲಿ ಕೊಟ್ಟಿರುವಂಥ ಒಂದು ಮ್ಯಾನರಿಸಮ್ಮು ನಿಮಗೆ ನಾನು ಹೇಳಿದ್ರೆ ಗೊತ್ತಾಗೋದಿಲ್ಲ. Because ನೋಡಿ ನೋಡಿ ನನಗೆ ಈ ಥರನೂ ಒಂದು ಮಾಡ್ಬೋದು ಆ ಸಿನಿಮಾ ಅಂತ. ಒಬ್ಬ ಹೀರೋ ಆದವರು ಈ ಸಿನಿಮಾಗೆ ಇಷ್ಟೊಂದು ಡೆಡಿಕೇಟ್ ಮಾಡಿ, ಬಾಡಿಯಿಂದ ಹಿಡಿದು ವರ್ಕೌಟಿಂದ ಹಿಡಿದು, ಸರ್ ಡ್ರಿಂಕ್ ಮಾಡೋದಿಲ್ಲ, ಸ್ಮೋಕ್ ಮಾಡೋದಿಲ್ಲ, ಸೀನಿಗೆ ಬೇಕಾದಾಗ ಸ್ಮೋಕ್ ಮಾಡಿಕೊಂಡು ಕಂಪ್ಲೀಟಾಗಿ ಡಯಟ್ನಲ್ಲಿ ಇತ್ಕೊಂಡು ಬಾಡಿ ವರ್ಕೌಟ್ ಮಾಡಿಕೊಂಡು sixteen to eighteen hours work ಮಾಡಿ ವಾಪಸ್ ಬಂದು ನಮ್ಮ ಸಿನಿಮಾ ಎಡಿಟಿಂಗ್ ಮಾಡಿಕೊಂಡು
ಕರೆಕ್ಟ್.
ಮಲ್ಕೊಂಡು ಒಂದು one hour one and half hour ಮಲ್ಕೊಂಡು ಪಟ್ಟಂತ ಎದ್ದು ತಿರ್ಗಾ ಶೂಟಿಂಗಿಗೆ ಹೋಗಿ, ಟಚ್ ವುಡ್ ಆ ಎನರ್ಜಿ ಹಾಗೇ ಇರಲಿ. ಅದರಿಂದ ನಮಗೂ ತುಂಬ ಸ್ಫೂರ್ತಿ ಸಿಕ್ಕಿದೆ. ಸಿ, ಮಲ್ಗೋದು ಇದ್ದೇ ಇರುತ್ತೆ, ಬಟ್ ಕೆಲಸ ಅನ್ನೋದು ಯಾವಾಗ ಬರುತ್ತೋ ಅವಾಗ ಮಾಡಲೇಬೇಕು.
ಹೌದು,
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ನಲ್ಲಿ ತ್ರೀ ಹಂಡ್ರೆಡ್ ಡೇಸ್ ನೀವು ಕೆಲಸ ಮಾಡಬೇಕು ಅಂತ ನಮಗೆ.
ಸೂಪರ್. ನಿಮ್ಮ ಮಗನ್ನ ಹೇಗೆ ಲಾಂಚ್ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನನಗಂತೂ ಸೀರಿಯಸ್ಲಿ ಹೇಳ್ತೀನಿ, ಅವ್ರ ಲುಕ್, ಅವ್ರು ಇರೋ ಆ್ಯಟಿಟ್ಯೂಡ್ ಎಲ್ಲ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ ಸರ್. ಹೇಗೆ ಲಾಂಚ್ ಮಾಡಬೇಕು, ಯಾವ ಥರ ಸಿನಿಮಾಗಳನ್ನು ಸಿನಿಮಾ ಮಗನಿಗೆ ಮಾಡಿಸ್ಬೇಕು ಅಂತ ಆಸೆ ಇದೆ ನಿಮಗೆ ಅಂತ ಹೇಳಿ, ಹೇಗೆ ರೆಡಿ ಮಾಡ್ತಾ ಇದ್ದೀರಾ ಅವ್ರನ್ನ?
ಮ್ಯಾಮ್, ಅವನ್ನ ಸಿನಿಮಾ ಮಾಡಿಸ್ಬೇಕು ಅಂತ ನಾನೇನು ಪರ್ಟಿಕ್ಯುಲರ್ ಆಗಿಲ್ಲ.
ಬಟ್ ಗೊತ್ತಾಗ್ತಾ ಇದೆ ನಮಗೆ, ಅವ್ರು ಅವ್ರು ಅವ್ರಿಗೆ ಆಸೆ ಇದೆ ಅಂತಲೂ ಗೊತ್ತಾಗ್ತದೆ ಕಣ್ಣುಗಳಲ್ಲಿ ಅಲ್ವಾ?
ಬಟ್ ಎಸ್, ಅವನು ಹೌದು ಹೌದು ಅವ್ನಿಗೆ ಇಷ್ಟ ಇದೆ. And also he's into sports. So ಅದ್ರ ಮೇಲೆ ಕಾನ್ ಅವ್ನಿಗೆ ಏನು ಇಷ್ಟ ಬರುತ್ತೋ ಅದನ್ನು ಮಾಡು ಅಂತ ಬಿಟ್ಬಿಟ್ಟಿದ್ದೀನಿ ನಾನು. ಓದ್ತಾನೆ, ಒಂದು ತಕ್ಕ ಮಟ್ಟಕ್ಕೆ ಗಂಡು ಮಕ್ಳು ಎಷ್ಟು ಓದಬೇಕೋ ಅಷ್ಟು ಓದ್ತಾನೆ. ಆ್ಯಂಡ್ ಸ್ಪೋರ್ಟ್ಸ್ನಲ್ಲಿ ನಂಬರ್ ಒನ್ ಇದ್ದಾನೆ.
ಹಾಂ, ಸೂಪರ್.
ವರ್ಕೌಟ್ಗೆ ಇವಾಗ ಬರ್ತಾನೆ, ಇವಾಗ ನನ್ನ ಜೊತೆಲೇ ವರ್ಕೌಟ್ ಮಾಡ್ತಾನೆ. ಆ್ಯಂಡ್ ಹೈಟೂ ಇದ್ದಾನೆ. ಇವಾಗ ರೀಸೆಂಟ್ಲಿ ಒಂದು ಸಿನಿಮಾ ಆಫರ್ ಬಂತು ಅವನಿಗೆ. He's been casted as one of the college students. ಅವ್ನಿಗೆ ಆಪೋಸಿಟ್ ವಿಲನ್ ಆಗಿ I been casted. So ಇದೊಂದು ಪ್ರಾಜೆಕ್ಟ್ ಟಾಕ್ಸ್ನಲ್ಲಿದೆ, ಒಂದು ಸೀರಿಯಲ್ ಕಿಲ್ಲರ್ ಥರ ಒಂದು ಕ್ಯಾರೆಕ್ಟರು. ಸೊ ನಂದು ಒಂದು ಒಂದು ಇದು ಇರೋ ಹಾಗೆ ಒಂದು ಚೆನ್ನಾಗಿದೆ ಜರ್ನಿ. ಅವರ ತಾಯಿದು ನಂದು ಒಂದು ಜರ್ನಿ ಹೋಗುತ್ತೆ. ಆ್ಯಂಡ್ ಆ ಹುಡುಗ ಒಂದು ಕಡೆ ಲಾಕ್ ಆಗ್ತಾನೆ, ಆ ಥರ ಒಂದು ಚೆನ್ನಾಗಿದೆ ಸಿನಿಮಾ. ಸೊ ಅದಕ್ಕೆ ಆಫರ್ ಬಂದಿದೆ. And couple of more projects where he's playing you know younger version of Few you know lead actors ಥರದ್ದು ಈ ಥರದ್ದೆಲ್ಲ ಆಪರ್ಚುನಿಟೀಸ್ ಬರ್ತಾ ಇದೆ. ಇನ್ನೂ ಯಾವುದೂ ಕನ್ಫರ್ಮ್ ಮಾಡಿಲ್ಲ.
Super sir.
So ಅದು ಅವನಿಷ್ಟ ಮ್ಯಾಮ್, ಮಾಡೋಂಗಿದ್ರೆ ಅವನು is always yes yes yes
ನಿಮ್ಮ ನಿಮ್ಮ ಸಾಥ್ ಅಂತ ಇದ್ದೇ ಇರುತ್ತೆ. ನಮಗಷ್ಟೇ, ನೀವು ಬರೀ ವಿಲನಲ್ಲಿ ಮಾತ್ರ ಶೈನ್ ಆಗಬಾರ್ದು, ನಮ್ಗೆ ನೀವು ಹೀರೋ ಮೆಟೀರಿಯಲ್ ಕೂಡ, ಅದಕ್ಕೂ ಕೂಡ ರೆಡಿ ಆಗಬೇಕು ಸರ್. ಇರುತ್ತೆ, ಬರೀ ಅದರಲ್ಲೇ ಕಂಟಿನ್ಯೂ ಮಾಡಬೇಡಿ.
ma'am. ಏನಂದರೆ ಹೀರೋ ಒಂದು ಸಪ್ರೇಟ್ ಇದೆ ನೋಡಿ, ಮಾತಾಡ್ತಾ ಇರೋಂಗೆ ಬಂದ. <laughs> Come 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 so come. Hero ಬೇರೆ ಇದೆ, ವಿಲನ್ ಅನ್ನೋದು ಬೇರೆ ಇದೆ, ಆ್ಯಂಟಿ ಹೀರೋಸ್ ಅನ್ನೋದು ಬೇರೆ ಇದೆ. ಸೊ ವಿಲನ್ನೇ, ಬಟ್ ಒಂದು ಹೀರೋಯಿಸಮ್ನಲ್ಲೇ ವಿಲನ್ ಇರುತ್ತೆ. ಸೊ ಆ ಥರ ಸಿನಿಮಾಗಳನ್ನ ನಾನು ಚಾಯ್ಸ್ ಚಾಯ್ಸ್ ಮಾಡ್ತಾಯಿದ್ದೀನಿ. ನನಗೆ ಬರ್ತಾ ಇರೋ ಸ್ಕ್ರಿಪ್ಟ್ಸ್ ಎಲ್ಲ ವಿಲನ್ನೇ, ಬಟ್ ಆ್ಯಂಟಿ ಹೀರೋ, ಆ ಹೀರೋಯಿಸಮ್ ಇದೆ ವಿಲನ್ಗೆ. ಸೊ ಆ ಥರ ಒಂದು ಸ್ಕ್ರಿಪ್ಟ್ಗಳು ಚಾಯ್ಸ್ ಮಾಡ್ತಾಯಿದ್ದೀನಿ and I am happy with that. ನನಗೆ ಹೀರೋ ಆಗಬೇಕು ಅಂತಿಲ್ಲ ಮ್ಯಾಮ್.
ಆಗ್ಬೇಕು ಸರ್ ನೀವು. ಸರ್, ಅಪ್ಪಂದು ಡೆವಿಲು ರಿಲೀಸ್ಗೆ ರೆಡಿ ಇದೆ, ನೀವು ಎಷ್ಟು ಖುಷಿ ಇದ್ದೀರಾ ನೋಡೋದಕ್ಕೆ?
ಖುಷಿ ಇದ್ದೀನಿ.
ಸ್ವಲ್ಪ ಮುಂದೆ ಬನ್ನಿ.
ನನಗೇನೋ ಬಂತು ಇವಾಗ. ಎಲ್ಲೋದ್ರು ನನ್ನ ಮಗನ ನೋಡಿ ರಿಷಿ ರಿಷಿ ಅಂತ.
ನೋಡಬೇಕು. ಜಸ್ಟ್ ಟ್ರೇಲರ್ ನೋಡಿದ್ದೀನಿ ಅಷ್ಟೇ. Yeah, those crazy.
ಏನು ಎಲ್ಲ ಏನು ಈಗಲೇ ಇಷ್ಟು ಶೈನ್ ಆಗ್ತಿದ್ರಲ್ಲ, ಹೆಂಗಿದು ಸ
ಶೈನ್
ಅಲ್ವಾ? ನಾಚಿಕೆನಾ?
ಇಲ್ಲ ಅಪ್ಪ, ನಾರ್ಮಲಾಗಿ ಇದೀನಲ್ಲ.
ಶೈನು ರೆಡಿನಾ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ?
Yeah, obviously ready.
Full ಖುಷಿನಾ?
ಹ್ಞೂ
ಯಾ,
ಯಾವ ಥರ ರೆಡಿ ಆಗ್ತಾ ಇದ್ದೀರಾ?
ಹಿಂಗೆ ಡೈಲಿ ಜಿಮ್ಮಿಗೆ ಬರ್ತಾಯಿದ್ದೀನಲ್ಲ ಅಷ್ಟೆ.
ಹ್ಞೂ ಓದ್ ಓದು ಓದು ಎಜುಕೇಷನ್ ಎಲ್ಲ
ಹ್ಞೂ ಎಲ್ಲ ಇದೆ. ಸ್ಕೂಲಿಗೆ ಹೋಗ್ತಾಯಿದ್ದೀನಿ ಡೈಲಿ. ಇವತ್ತೊಂದ್ಸಲಿ ಹೋಗಿಲ್ಲ ಅಷ್ಟೇ.
ಬಂಕ್ಗಳು ಜಾಸ್ತಿ ಆಗಿದೆ ನಡುವೆ.
ಜಾಸ್ತಿ ಏನು ಮಾಡೋದು ಮನೇಲಿ?
ಹಾಂ,
ಏನು ಮಾಡೋದು ಬಂಕ್ ಮಾಡಿ?
ಜಿಮ್ಮಿಗೆ ಬರ್ತೀನಿ.
ಹ್ಞೂ, ಸೂಪರ್.
ಇದು ವರ್ಕೌಟು, ಸ್ಪೋರ್ಟ್ಸು ಇದು ಜಾಸ್ತಿ ಇದೆ ಅವನಿಗೆ concentration.
ಅದು ಅವ್ರ ಆಸೆ ಏನಿದೆ ಬಿಡಬೇಕು.
And yeah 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 and I am sorry, ಸುಮ್ಮನೆ ತಮಾಷೆ ಮಾಡಿದೆ. I am not.
ಇಲ್ಲಿ ಇಲ್ಲಿ ಸರ್, ಅಲ್ಲ ಸರ್, ಗಂಡು ಮಕ್ಳು ಹೇಳಿದ ಮಾತು ಕೇಳ್ತಾರಾ?
ಕೇಳ್ತಾರೆ ಮ್ಯಾಮ್, ಇವನು ಕೇಳ್ತಾನೆ, ಡೆಫಿನೆಟ್ಲಿ ಕೇಳ್ತಾನೆ.
ಕೇಳ್ತಾರಾ?
And but I am very happy that he doesn't have that thing in his head. ಅಂದರೆ ನಮ್ಮಪ್ಪ ಆ್ಯಕ್ಟರು, ನಾನು ಇದು ಅದು ಅದೆಲ್ಲ ಇಲ್ಲ.
ಅವೆಲ್ಲ ಏನಿಲ್ಲ, super ಅದಿಕ್ಕೆ.
And is very grounded. ಅವ್ನಿಗೆ ಎಷ್ಟು ಬೇಕೋ ಅಷ್ಟು ವರ್ಕೌಟ್ ಮಾಡ್ತಾನೆ, ಏನೇನು ಬೇಕೋ ಅವ್ನು ಅವ್ನು ಮಾಡ್ಕೊತಾನೆ ಅವನು.
ಸರ್, ನಮ್ಮ ಬಿಗ್ ಬಾಸಿಂದ ನೀವು ಬಂದು ಎರಡು ಮೂರು ವರ್ಷ ಆಯ್ತಲ್ಲ? ಎರಡು ವರ್ಷ ಎರಡು ವರ್ಷ ಎಷ್ಟು ಸಣ್ಣ ನಾವು ಮನೆಗೆ ಬಂದಾಗ ನೋಡಿ ಹೆಂಗೆ ಬೆಳ್ದಿದ್ದ ಅಂತ ಅಲ್ವಾ?
ಎರಡು ವರ್ಷ ಆಯಿತು. ತಕ್ಷಣ ಉದ್ದ ಆಗ್ಬಿಟ್ಟ ಅವನು. Is almost my height ನಾವು.
ಹಾಂ,
ಬಟ್ then ಅವ್ನ ವರ್ಕೌಟ್ಸು ಅವ್ನು ಏನಿದೆ ಅದನ್ನು ಅವ್ನು ಮಾಡ್ಕೊಂಡು, ಅವ್ನ ಡೈಲಿ ರೊಟೀನ್ ಏನಿದೆ, ಬೆಳಗ್ಗೆ ಎದ್ದಾಗಿಂದ ಬ್ರೇಕ್ಫಾಸ್ಟು, ಅವ್ನ ಡಯಟ್ ಏನಿದೆ ಅವನೇ ಮಾಡ್ಕೊತಾನೆ. ಯಾವ್ಯಾವ ಟೈಮ್ಗೆ ಏನೇನು ವರ್ಕೌಟ್ ಮಾಡ್ಬೇಕು ಮಾಡ್ಕೊತಾನೆ, ಎಲ್ಲೆಲ್ಲಿ ಹೋಗ್ಬೇಕು ಹೋಗ್ತಾನೆ, ಏನೇನು ತಿನ್ಬೇಕು ತಿಂತಾನೆ. And he is very particular about it. So I am very happy.
super sir. So after Devil release ಆದ್ಮೇಲೆ ನಿಮ್ಮನ್ನೊಂದಿನ ಮಾತಾಡ್ಸ್ತೀನಿ ಆಯಿತಾ, ನಿಮ್ಮ ವರ್ಕೌಟ್ ಎಲ್ಲ. ಎಸ್ ಸರ್, ಫೈನಲಿ ಅಭಿಮಾನಿಗಳಿಗೆ ನಿಮ್ಮ ಮಾತು, ಸಿನಿಮಾ ಡೆವಿಲ್ ಸಿನಿಮಾ ಅಭಿಮಾನಿಗಳು ಎಲ್ಲ, ಸುದೀಪ್ ಸರ್ ಅಭಿಮಾನಿಗಳು ಆ್ಯಂಡ್ ನಿಮ್ಮ ಅಭಿಮಾನಿಗಳಿಗೆ ನಿಮ್ಗೆ ಏನಾದರೂ ಹೇಳೋದಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದಯವಿಟ್ಟು, ನನಗೆ ಗೊತ್ತು ಫ್ಯಾನ್ಸ್ ಆದವ್ರು ಯಾರೂ ಫ್ಯಾನ್ ವಾರ್ಗಳು ಮಾಡೋದಿಲ್ಲ. ಫ್ಯಾನ್ಸ್ ಇವ್ರ ಫ್ಯಾನ್ಸು ಅವ್ರ ಫ್ಯಾನ್ಸು ಇನ್ನೊಬ್ರು ಫ್ಯಾನ್ಸ್ ಅಂತಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಫ್ಯಾನ್ಸ್ ಆಗಿರೋಣ, ಕನ್ನಡ ಸಿನಿಮಾನ ಬೆಳೆಸೋಣ. ನಾನು ತುಂಬ ತುಂಬ ಸಣ್ಣ ವ್ಯಕ್ತಿ ಈ ವಿಷಯನ ಮಾತಾಡೋದಕ್ಕೆ, ಬಟ್ ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಡೆವಿಲ್ಗೂ ಸಪೋರ್ಟ್ ಮಾಡಿ, ಮಾರ್ಕ್ಗೂ ಸಪೋರ್ಟ್ ಮಾಡಿ, ಫಾರ್ಟಿ ಫೈವ್ಗೂ ಸಪೋರ್ಟ್ ಮಾಡಿ, ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಬರುವಂಥ ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡಿ. ಎಲ್ಲ ನಿಮ್ಮ ಕೈನಲ್ಲಿರೋದು, ಉಳಿಸೋದು ಬೆಳೆಸೋದು. ಸೊ ನಮ್ಮನ್ನು ಸಪೋರ್ಟ್ ಮಾಡಿ, ಪ್ರೀತಿ ಕೊಟ್ಟು ಹೀಗೆ ಬೆಳೆಸ್ತಾ ಇರಿ.
Yes sir, thank you so much. ಅವತ್ತು ನಾನು ಹೆಂಗೆ ನೋಡೋ ಇವತ್ತಿಗೂ ಅದೇ ಥರ ಇದ್ದೀರಾ ಸರ್. ಎಲ್ಲೇ ಸಿಕ್ಕಿದ್ರು ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತೀರಾ. Thank you so much. ನಿಮ್ಮ ಜರ್ನಿ ಅಂತೂ ಸೂಪರ್ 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 ಡೂಪರ್ ಆಗಿರಲಿ, ಸಖತ್ತಾಗಿರಲಿ. ಡೆವಿಲ್ ಕೂಡ ಒಳ್ಳೆ ಹಿಟ್ಟು ಕೊಡಲಿ, ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗಲಿ, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ. Thank you so much and all the best sir.
Very sweet of you. Thank you ma'am, thank you so much.
Thank you sir. Yes ವೀಕ್ಷಕರೇ, ಇದು ವಿನಯ್ ಅವರ ಮಾತುಗಳು. ಡೆವಿಲ್ ಸಿನಿಮಾ ನಡೆದು ರಿಲೀಸ್ ಆಗ್ತಾ ಇದೆ ಡಿಸೆಂಬರ್ ಹನ್ನೊಂದಕ್ಕೆ. ನಾವೆಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.